ನಾನು ತಪ್ಪು ಮಾಡತ್ತಾರಂತ ಅನ್ಸಾತ್ ನನಗೆ. ನಾನು ಸತ್ಯ ಗೊತ್ತಿದ್ರು ಅದನ್ನ ಮುಚ್ಚಿಡ್ಬೇಕಂತ ನಾನು ತಪ್ಪು ಮಾಡಕತ್ತೀನಿ. ನಾನು ಈ ರೀತಿ ತಪ್ಪು ಮಾಡೋದಲ್ಲ, ಅಮ್ಮವ್ರ ಕೈಯಿಂದ ಇದನ್ನ ಮಾಡಕತ್ತೀನಿ. ನಾನು ಈ ರೀತಿ ಮಾಡಬಾರ್ದು. ಅದು ಯಾರು ಮಾಡ್ಯಾರೋ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ನಾನು ಅವ್ರಿಗೆ ಶಿಕ್ಷೆ ಆಗುವಂಗ ಮಾಡ್ಬೇಕು. ಇಲ್ಲ ಅಂದ್ರೆ ನಂದು ತಪ್ಪಾಗ್ತೈತಿ. ಗೊತ್ತಿದ್ರು ನಾನು ಅವ್ರನ್ನ ಕ್ಷಮಿಸಿದಂಗ ಆಗ್ತೈತಿ. ನನ್ನ ಆಮೇಲೆ ದೇವರು ಕ್ಷಮಿಸಂಗಿಲ್ಲ. ಅದಕ್ಕೆ ನಾನು ಅಮ್ಮವ್ರಿಗೆ ಹೇಳ್ಬೇಕು. ಅಮ್ಮೋರ, ಅಮ್ಮಗನ್ ನೋಡಿ ಹೊರಗೆ ಬಂದ್ಮೇಲೆ ನನ್ನ ಕರೆದ ಕಸ ಹೇಳ್ತಾನೆ, ಅಮ್ಮೋರ ಬೇಡ ಅಮ್ಮೋರ, ನೀವು ಆ ರೀತಿ ಮಾಡಬೇಡ್ರಿ. ಯಾರ ತಪ್ಪು ಮಾಡ್ಯಾರೋ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಮ್ಮೋರ. ಇಲ್ಲ ಅಂದ್ರೆ ಅದು ದೇವರು ಕ್ಷಮಿಸಂಗಿಲ್ಲ. ನಾಳೆ ನಾನು ಸತ್ತ ಮ್ಯಾಲ ಹೋದ್ಮೇಲೆ ನನಗೆ ದೇವ್ರ ಶಿಕ್ಷೆ ಕೊಡ್ತಾನೆ. ನಾನು ತಪ್ಪು ಮಾಡೇನು, ತಪ್ಪ ಗೊತ್ತಿದ್ರು ಅದನ್ನ ಮಂದಿಗೆ ಗೊತ್ತಾಗ್ದಂಗೆ ತಪ್ಪು ಮಾಡೇನು ಅಂತ ಹೇಳಿ ದೇವರು ನನಗೆ ಕ್ಷಮಿಸಂಗಿಲ್ರಿ, ಕ್ಷಮಿಸಂಗಿಲ್ಲ. ಅದಕ್ಕಾಗಿ ಅದು ಯಾರು ತಪ್ಪು ಮಾಡ್ಯಾರಲ್ಲ ಅವ್ರಿಗೆ ಗೊತ್ತಾಗ್ಬೇಕಂತೇಳಿ ನಾನು ಅಮ್ಮೋರ್ ಮುಂದೆ ಹೇಳ್ತೇನೆ. ಅಮ್ಮೋರ ಬರಲಿ. ಓ, ಸುಂದ್ರಿ ಅಂದ್ರೆ ಅದನ್ನ ಸರಿ ಮಾಡ್ಬೇಕಂತ ಅನ್ಕೊಂಡಾಳ. ನಾನು ಅದಕ್ಕೆ ನಾನು ಸಹಾಯ ಮಾಡ್ತೇನಂತ ಅನ್ನಿ. ಆದ್ರೆ ಆ ದೇವರು ನಮ್ಮಿಂದ ಅದನ್ನ ತಪ್ಪನ್ನ ಮಾಡಿಸ್ಬಾರ್ದು. ಆ ತಪ್ಪನ್ನ ನಾನು ಮಾಡಿದ್ರೆ ನಾನು ತಪ್ಪನಾಗ ಸಿಕ್ಕಾಕೋತೀನಿ. ಅದಕ್ಕೆ ಅದು ಯಾರು ತಪ್ಪು ಮಾಡ್ಯಾರಲ್ಲ ಅವ್ರಿಗೆ ಸರಿಯಾಗಿ ಶಿಕ್ಷೆ ಆಗ್ಲೇಬೇಕು. ಇದನ್ನ ಹೋಗಿ ನಾನು ಸುಂದ್ರಿ ಮುಂದೆ ಹೇಳ್ತಾನೆ. ಆಕಿ ಏನು ಹೇಳ್ತಾಳ ನೋಡುನು. ಸುಂದ್ರಿ, ಇಲ್ಲಿ ಏನು ಮಾಡಕತ್ತೀವಿ? ಆಯ್ತಾ, ಇವಾಗ ಊಟ ಮಾಡ್ಕೊಂಡು ಬಂದು ನಾನು ನಿನ್ ಜೊತೆ ಮಾತಾಡ್ಬೇಕಾಗಿತ್ತು. ನಿನ್ ಚಿಕ್ಕಮ್ಮ ಎಲ್ಲಿದ್ದಾಳು? ಹೊರಗಡೆ ಹೋಗಿದ್ದಾಳನ? ಅಮ್ಮೋರ, ನೀವು ಬರ್ರಿ, ಅಮ್ಮಗನ್ನ ನೋಡಿ ಬಂದ್ರಿ ಅಮ್ಮೋರ, ಕುಂದ್ರಿ ಅಮ್ಮೋರ. ನಿಮಗೆ ಚಾದು ಏನಾರ ತಗೊಂಬರ್ಲೇನ್ರಿ? ಚಾದು ಏನು ಬೇಡ, ನಾನು ನಿನ್ನ ಜೊತೆ ಮಾತಾಡಬೇಕಾಗಿತ್ತು, ಅದಕ್ಕೆ ನಾನು ನಿನ್ನ ಕರೆದ್ನಿ. ಅದು ಏನಾಗಿತ್ತು ಅಂದ್ರೆ, ಏನು ಹೇಳಬೇಕು ಅಂತಂದ್ರೆ, ಅಯ್ಯೋ ಅಲ್ಲಿ ಯಾರೋ ಬರುವಂಗೈತಿ, ತಡಿ ಆಮೇಲೆ ಹೇಳ್ತೀನಿ. ನಾನು ನಿಮ್ಮ ಮುಂದೆ ಏನು ಹೇಳಬೇಕು ಅಮ್ಮೋರ, ಆವಾಗಲೇ ನಾನು ನಿಮಗೊಂದು ಸಹಾಯ ಕೇಳಿದ್ನಲ್ಲ, ಅದನ್ನ ನೀವು ಮಾಡಬೇಡ್ರಿ ಅಮ್ಮೋರ, ಬ್ಯಾಡ್ರಿ. ಯಾಕಂದ್ರೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು. ನಾವು ಅವ್ರಿಗೆ ಶಿಕ್ಷೆ ನಾವು ಕೊಡ್ತಿದ್ರು ಆ ದೇವರು ಅವ್ರಿಗೆ ಕೊಟ್ಟೆ ಕೊಡ್ತಾನೆ. ಅದಕ್ಕಾಗಿ ನಾವು ಅದನ್ನ ಸರಿ ಮಾಡಕ್ಕೆ ಹೋಗ್ಬಾರ್ದು. ಅದಕ್ಕೆ ನಾನು ಹೆಂಗೋ ನಮ್ಮ ಚಿಕ್ಕಮ್ಮನನ್ನ ಹೊಡಿಲಿ ಬಡಿಲಿ, ನಾನು ಅದನ್ನ ಸಹಿಸ್ಕೊಂಡು ಕಾಸ ಅವ್ರಿಗೆ ಸಹಾಯ ಮಾಡಂಗಿಲ್ಲ ನಾನು. ನನ್ನಿಂದಾಗಿ ಆ ದೇವರು ನಿಮಗೂ ಶಿಕ್ಷೆ ಕೊಡ್ತಾನೆ. ನನಗದು ಇಷ್ಟ ಇಲ್ಲ ಅಮ್ಮೋರ. ನೀವು ಭಾಳ ಒಳ್ಳೆಯವ್ರದಿರಿ, ನಿಮಗೆ ಆ ದೇವರು ಶಿಕ್ಷೆ ಕೊಡಬಾರ್ದು. ಯಾಕಂದ್ರೆ ತಪ್ಪು ಮಾಡಿದವ್ರಿಗೆ ದೇವರು ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಈಗ ಈ ತಪ್ಪನ್ನ ನಾವು ಮುಚ್ಚಾಕಕ್ಕೆ ಹೋದ್ರೆ ನಿಮಗೂ ದೇವ್ರು ಶಿಕ್ಷೆ ಕೊಡ್ತಾನೋ, ನನಗೂ ದೇವ್ರು ಶಿಕ್ಷೆ ಕೊಡ್ತಾನೋ. ಅದಕ್ಕಾಗಿ ನಾನು ನೀವು ಇದನ್ನ ಮಾಡಬೇಡ್ರಿ ಅಮ್ಮೋರ. ನಾನು ನಿಮ್ಮನ್ನ ಕೇಳಿದ್ನಿ, ಆದ್ರೆ ಇವಾಗ ಬೇಡ ಅಂತ ಅನ್ಸಾತಿ. ನಮ್ಮ ಚಿಕ್ಕಮ್ಮ ಏನು ತಪ್ಪು ಮಾಡ್ಯಾಳೋ ಆಕೆಗೆ ಆ ದೇವರು ಶಿಕ್ಷೆ ಕೊಟ್ಟ ಕೊಡ್ತಾನೆ. ಆ ದೇವರು ಆಕೆಗೆ ಶಿಕ್ಷೆ ಕೊಡ್ಲಿ ಅಂತ ನಾವು ಸುಮ್ಮನೆ ಬಿಟ್ಬಿಡೋನು. ಚಿಕ್ಕಮ್ಮ ಬೇಕಿದ್ರೆ ನಾನು ಹೊಡಿಲಿ ಬಡಿಲಿ ಸಾಯಿಸ್ಲಿ ಪರವಾಗಿಲ್ಲ, ಆದ್ರೆ ನಾನು ಈ ರೀತಿ ಮಾಡಂಗಿಲ್ಲ ಅಮ್ಮೋರ, ಮಾಡಂಗಿಲ್ಲ. ಮಾಡಬೇಕು ಅಂತ ಒಂದ್ಸರಿ ಅನ್ಕೊನಿ, ಆದ್ರೆ ಆಮೇಲೆ ನನಗೆ ಅರಿವಾಯ್ತು, ಈ ರೀತಿ ಎಲ್ಲ ನಾನು ಮಾಡಿದ್ರೆ ಆ ದೇವರು ನನ್ನ ಕ್ಷಮಿಸ್ತಾನೇನ? ತಪ್ಪು ಮಾಡಿದವ್ರನ್ನ ನಾನು ಸುಮ್ಮನೆ ಬಿಟ್ರೆ ಆ ದೇವರು ಕ್ಷಮಿಸ್ತಾನ? ಇಲ್ಲ ಅಂದ್ರೆ ಅವ್ರು ನಾಳೆ ಒಂದಲ್ಲ ಒಂದಿನ ನನ್ನ ಕೊಂದ ಕೊಲ್ತಾರ. ಹಾಗಾಗಿ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ನನಗೆ ಅನ್ಸಾಕತೈತಿ. ಅದಕ್ಕೆ ಅಮ್ಮೋರ ನೀವು ಇದನ್ನ ಮಾಡಬೇಡ್ರಿ ಅಮ್ಮೋರ.
ಅಯ್ಯೋ ಸುಂದ್ರಿ, ನಾನು ಇದನ್ನ ಹೇಳಕ್ ಬಂದಿದ್ನಿ, ಅಷ್ಟ್ರಾಗ ನೀನು ಅದನ್ನ ಹೇಳಿದಿ. ನಾನು ಆಗಂಗಿಲ್ಲ ಸುಂದ್ರಿ, ಈ ರೀತಿ ಎಲ್ಲ ಮಾಡಬಾರ್ದು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತನ ಹೇಳಾಕ ಬರಾಕತ್ತಿದ್ನಿ. ಅಷ್ಟ್ರಾಗ ನೀನು ಅರ್ಥ ಮಾಡ್ಕೊಂಡ ಅದನ್ನ ಹೇಳಿದೆಲ್ಲ, ನನಗೆ ಭಾಳ ಖುಷಿ ಆಯಿತು. ಒಂದು ಏನು ಗೊತ್ತಾ, ಸಂತೋಷನೂ ಆಯ್ತು. ಯಾಕಂತಂದ್ರೆ ನೀನು ಅರ್ಥ ಮಾಡ್ಕೊಂಡ್ಯಲ್ಲ, ಅದಕ್ಕೆ ನನಗೆ ಖುಷಿನೂ ಆಯಿತು, ಕಡೆ ದುಃಖನೂ ಆಯಿತು. ಯಾಕಂದ್ರೆ ಈಗ ನಾವು ಅದನ್ನ ಮಾಡಿದ್ವಿ ಅಂದ್ರೆ ನಾವು ನಿಜವಾಗ್ಲೂ ತಪ್ಪಿನಲ್ಲಿ ನಾವು ಸಿಕ್ಕಾಕೋತಿದ್ವಿ. ಆ ದೇವರು ನಿಮ್ಮ ಚಿಕ್ಕಮ್ಮಗಷ್ಟೇ ಅಲ್ಲದ ನಮಗೂ ಕೂಡ ಶಿಕ್ಷೆ ಕೊಡ್ತಿದ್ದ. ಆದರೆ ಇವಾಗ ನಿಮ್ಮ ಚಿಕ್ಕಮ್ಮನಿಗಷ್ಟೇ ಶಿಕ್ಷೆ ಕೊಡ್ತಾನ, ಯಾಕಂದ್ರೆ ನಾವು ಅದನ್ನಲ್ಲಿ ಸರಿ ಮಾಡ್ಕೊಂಡ್ವಲ್ಲ, ಅದಕ್ಕಾಗಿ. ನೋಡು, ನಿಮ್ಮ ಚಿಕ್ಕಮ್ಮ ನಿನ್ನ ಕೊಲ್ಲೋದಕ್ಕೆ ಹೋಗಿದ್ರು, ಅದನ್ನ ನೀನ ತಿಂದಿದ್ರೆ ನೀನು ಇಷ್ಟೊತ್ತಿಗೆ ಸತ್ತು ಹೋಗ್ತಾ ಇದ್ದಿ. ಆದ್ರೆ ಅಮೋಗ್ ತಿಂದಾನಂತ ಹೇಳಿ ಅವನ ದವಾಖಾನೆಗೆ ಅಡ್ಮಿಟ್ ಮಾಡಿದಾರೆ. ಅದು ಇಷ್ಟು ದೊಡ್ಡ ದವಾಖಾನೆಗೆ ಸಾಲ ಮಾಡಿ ಆದರೂ ಇದನ್ನ ಮಾಡಿದ್ರಾಯ್ತಂತ ಹೇಳಿ ನಿಮ್ಮ ಚಿಕ್ಕಮ್ಮ ತಂದು ಕಸ ಇಲ್ಲಿ ಅಡ್ಮಿಟ್ ಮಾಡಿದಾರೆ. ಎಷ್ಟು ಖರ್ಚಾಗ್ತದೆ ಗೊತ್ತೇನು ಇಲ್ಲಿ? ಹಾಂ, ಆದ್ರೆ ನೀನು ಅದಕ್ಕೆಲ್ಲ ಇದನ್ನ ಮಾಡಕ್ಕೆ ಹೋಗಬೇಡ. ನಿನ್ನ ಚಿಕ್ಕಮ್ಮ ತಪ್ಪು ಮಾಡ್ಯಾಳಲ್ಲ, ಆಕೆಗೆ ಸರಿಯಾಗಿ ಶಿಕ್ಷೆ ಆಗಲೇಬೇಕು. ಹಾಂ ಸರಿ, ನಾನು ಇನ್ನ ಹೋಗಿ ಬರ್ತೇನೆ, ನೀನು ಹುಷಾರ. ನಿಮ್ಮ ಚಿಕ್ಕಮ್ಮನ ಕಣ್ಣಿಗೆ ನೀನು ಎಲ್ಲ ಮಾಡಿದ ಅನ್ನೋ ರೀತಿ ಸುಳ್ಳ ಸುಳ್ಳ ಹೇಳ್ಬಿಡು. ಆ ದೇವ್ರಿಗೆ ಅದು ಗೊತ್ತಾಗ್ಲಿ. ನೀನು ಸುಳ್ಳು ಹೇಳಿದ್ರಿಂದ ಏನು ತಪ್ಪಾಗಲ್ಲ. ಮಾಡಿಸಿದ್ರ ಅಂದ್ರೆ ಇವಾಗ ನೀನು ಹೋಗಿ ನಾನು ಅದನ್ನ ಸರಿ ಮಾಡಿದನಂತ ಸುಳ್ಳು ಹೇಳು. ಅದು ಹೆಂಗೆ ಚೇಂಜ್ ಆಯಿತು ನನಗೆ ಗೊತ್ತಿಲ್ಲ ಚಿಕ್ಕಮ್ಮ ಅಂತ ಹೇಳಿ ಆಮೇಲೆ ಅದನ್ನ ನೀನಲ್ಲೇ ಇದು ಮಾಡ್ಕೊಂಬಿಡು. ಇಲ್ಲ ಅಂದ್ರೆ ಹೋಗಿ ನಿಮ್ಮಪ್ಪಗ ಹೇಳು. ನಾನು ಹೇಳ ನಿಮ್ಮಪ್ಪಗ ಬಸಪ್ಪ ಅವ್ರಿಗೆ, ಇಲ್ಲ ನಾನು ಹೇಳು ಅಂದ್ರೆ ನಾನು ಹೇಳ್ತೀನಿ. ಯಾಕಂತಂದ್ರೆ ತಪ್ಪು ಮಾಡದೇ ಇರೋರು ಯಾವತ್ತು ತಪ್ಪಿನಲ್ಲಿ ಸಿಕ್ಕಾಕೋಬಾರ್ದು. ಇಲ್ಲ ಅಂದ್ರೆ ನಿನಗೆ ಒಂದಲ್ಲ ಒಂದು ದಿನ ನಿಮ್ಮ ಚಿಕ್ಕಮ್ಮನಿಂದ ಕಷ್ಟ ತಪ್ಪಿದ್ದ ಅಲ್ಲ. ಏನೋ ಒಂದಿನ ಹೊಡಿತಾಳು ಬೈತಾಳು, ಆಮೇಲೆ ಸುಮ್ಮನೆ ಇರ್ಬೇಕಾಗ್ತತಿ. ನಿಮ್ಮಪ್ಪ ಸುಮ್ಮನೆ ಇರ್ತಾರೇನ? ನಿನ್ನ ಚಲೋ ಇರಲಿ ಅಂತೇಳಿ ನಿಮ್ಮ ಚಿಕ್ಕಮ್ಮನ ಮದುವೆ ಮಾಡ್ಕೊಂಡು ಬಂದ್ರೆ ನಿಮ್ಮ ಚಿಕ್ಕಮ್ಮ ನಿನ್ನ ಕೆಲ್ಸಕ್ಕೆ ಕಳ್ಸೋದು ಅಲ್ದ ಮತ್ತೆ ಹೊಳ್ಳಿ ಈ ರೀತಿ ನಿನ್ನ ಸಾಯ್ಸಾಕ್ ನೋಡಿದಾಳಂತ ಅಂದ್ರೆ ಆಕಿ ಮನಸ್ಸು ಭಾಳ ಕೆಟ್ಟದೈತಿ, ಭಾಳ ಕೆಟ್ಟದೈತಿ. ಹೌದು ಅಮ್ಮವ್ರ, ಏನು ಮಾಡಿದ್ರಿ ನಮ್ಮ ಚಿಕ್ಕಮ್ಮಂಗ ನನ್ನ ಕಂಡ್ರನ ಆಗಂಗಿಲ್ಲ. ನಾನೇನು ತಪ್ಪು ಮಾಡಿದ್ದೀನೋ ಗೊತ್ತಿಲ್ಲ, ಆದ್ರೆ ನನ್ನ ಕಂಡ್ರೆ ಯಾವಾಗಲೂ ಗುರು ಅಂತಾರ. ನನಗೆ ಒಂದು ಸರಿಯಾಗಿ ಊಟನೂ ಕೊಡಂಗಿಲ್ಲ. ಹಳಸಿರುವ ಅನ್ನನ ನನಗೆ ಕೊಡ್ತಾರ ತಿನ್ನಕ, ಅದು ವಾಸನೆ ಬರ್ತಿರ್ತತಿ, ನನಗದನ್ನ ತಿನ್ನಕ್ಕೂ ಹಾಕಿರಂಗಿಲ್ಲ. ಇದನ್ನೆಲ್ಲ ನಮ್ಮಪ್ಪ ಹೇಳಿದ್ರೆ ಮತ್ತೆ ನನ್ನ ಹೊಡಿತಾನೋ ಬಡಿತಾನೋ, ಇಲ್ಲಾಂದ್ರೆ ನಾ ಮನೆ ಬಿಟ್ಟು ಹೋಗ್ತಾನೋ ಅಂತಂತಾರ. ಹಾಗಾಗಿ ನಾನು ಹೇಳಕ್ಕೂ ಹೋಗಿಲ್ಲ, ಏನು ಮಾಡೋಕ್ಕೂ ಹೋಗಿಲ್ಲ, ಸುಮ್ಮ ಇರ್ತೀನಿ. ಆದ್ರೆ ಇನ್ನು ಮುಂದೆ ನೀನು ಸುಮ್ಮನೆ ಇರಕ್ಕೆ ಹೋಗಬೇಡ ಸುಂದ್ರಿ. ನಿಮ್ಮಪ್ಪಾಗ ಎಲ್ಲ ವಿಷಯ ಗೊತ್ತಾಗ್ಬೇಕು. ನಿಮ್ಮಪ್ಪಾಗ ಎಲ್ಲ ವಿಷಯ ಗೊತ್ತಾದ್ರನ ನಿನಗ ನ್ಯಾಯ ಸಿಗ್ತತಿ, ಇಲ್ಲ ಅಂದ್ರೆ ನೀನು ಹಿಂಗ ಕಷ್ಟದಾಗ ಇರ್ಬೇಕಾಗ್ತತಿ. ನಿಮ್ಮಪ್ಪನ ಮುಂದೆ ನಾನು ಮಾತಾಡ್ತೀನಿ ತಗೋ. ಅಯ್ಯೋ ಅಮ್ಮವ್ರ, ಬ್ಯಾಡ್ರಿ ಅಮ್ಮವ್ರ, ಅದೇನ್ರ ನಮ್ಮ ಚಿಕ್ಕಮ್ಮಂಗೆ ಗೊತ್ತಾದ್ರ ನಮ್ಮ ಚಿಕ್ಕಮ್ಮ ನನ್ನ ಮತ್ತು ಕೊಂದ ಬಿಡ್ತಾಳ. ನನಗೆ ಈಗ ಸಾಯಕ ಇಷ್ಟ ಇಲ್ಲ, ಇನ್ನ ಬದುಕ್ಬೇಕನ್ನೋ ಆಸೆ ಐತಿ ಅಮ್ಮವ್ರ, ಅದಕ್ಕೆ ಬ್ಯಾಡ್ರಿ ಅಮ್ಮವ್ರ. ಸರಿ ಆತು, ನಿಮ್ಮ ಚಿಕ್ಕಮ್ಮ ಏನಾದರೂ ಕೇಳಿದ್ರೆ ನಾನು ಮಾಡಿದ್ದೀನಿ ಅಂತ ಹೇಳಿ ಸುಮ್ಮನೆ ಇದ್ಬಿಡು, ಅನುಮಾನ ಬರುವಂಗ ಮಾಡಕ ಹೋಗಬೇಡ. ಸರಿ, ನಾನು ಹೋಗಿ ಬರ್ತೀನಿ. ಸರಿ ಅಮ್ಮವ್ರ, ಹೋಗಿ ಬರ್ರಿ.
ಯಾರು ಇವರು ನಮ್ಮ ಸುಂದ್ರಿ ಜೊತೆ ಇಷ್ಟೊಂದು ಮಾತಾಡಕತ್ತಾರು? ನಾನು ಇವ್ರನ್ನ ಎಲ್ಲಿ ನೋಡೇ ಇಲ್ಲ. ಇದೇ ಫಸ್ಟ್ ಟೈಮ್ ನಾನು ನೋಡಕತ್ತೇನೆ ಇವ್ರನ್ನ.
ನಮಸ್ಕಾರ ರೀ ಅವರ, ಯಾರು ನೀವು? ಗೊತ್ತಾಗ್ಲಿಲ್ಲ, ಏನಾದ್ರೂ ಬೇಕಿತ್ತನ್ರಿ?
ಅಯ್ಯೋ, ನಾನು ಸುಂದ್ರಿ ಅವರ ಕ್ಲಾಸ್ ಟೀಚರ್ ಅದೇನ್ರಿ. ಹಂಗಾಗಿ ಇಲ್ಲಿ ನಾನು ಸ್ವಲ್ಪ ದವಾಖಾನೆಗೆ ತೋರ್ಸಕ್ ಬಂದಿದ್ನಿ. ಯಾಕೋ ಸುಂದ್ರಿ ಒಂದು ಮೂರ್ನಾಲ್ಕು ದಿನ ಆಗಿತ್ತು ಸ್ಕೂಲ್ಗೇನು ಬಂದಿರ್ಲಿಲ್ಲಲ್ಲ, ಅದಕ್ಕಾಗಿ ಯಾಕೆ ಸ್ಕೂಲಿಗೆ ಬಂದಿಲ್ಲ ಅಂತ ಹೇಳಿ ವಿಚಾರಿಸಾತಿದ್ನಿ. ಅಷ್ಟಾಗ ನೀವು ಬಂದ್ರಿ. ನೀವು ಹೆಂಗದ್ರಿ? ಆರಾಮದ್ರಿ ನಾನಾರ?
ಅಯ್ಯೋ ಹೌದ್ರಿ, ಇಲ್ರಿ ಅಕ್ಕಾರ, ಅದು ಏನಾಗಿತ್ತಂದ್ರ ಮೇಡಮ್ ಅವರ, ನಮ್ಮ ಸಣ್ಣವ ಒಂದ್ ಸ್ವಲ್ಪ ಅದು ಫುಡ್ ಪಾಯ್ಸನ್ ಅಂತಾರಲ್ರಿ, ಹಂಗ ಆಗಿತ್ರಿ. ಅದಕ್ಕಾಗಿ ನಾವು ಇಲ್ಲಿ ದವಾಖಾನ್ಯಾಗ ಅಡ್ಮಿಟ್ ಮಾಡವ್ರೆ. ಅದು ಸ್ವಲ್ಪ ಮನ್ಯಾಗ ಅಲ್ಲಿ ಇಲ್ಲಿ ಓಡಾಡಿರ್ತತಲ್ರಿ, ಹಂಗಾಗಿ ಸುಂದ್ರಿ ಇಲ್ಲಿ ಅವ್ರ ತಮ್ಮನಂತೆ ಒಂದೊಂದ್ಸರಿ ಇರ್ತಾಳ್ರಿ. ಮತ್ತು ದವಾಖಾನಿ ಕಟ್ಟಾಕ ರೊಕ್ಕ ಬೇಕಲ್ರಿ, ಹಂಗಾಗಿ ಕೆಲ್ಸಾನು ಬಿಡಾಕ್ ಬರ್ದಂಗ ಆಗೈತಿ. ಕೆಲ್ಸಕ್ಕೂ ಹೋಗಬೇಕರಿ, ಹಂಗಾಗಿ ಕೆಲ್ಸಕ್ಕೆ ಹೋಗಿದ್ದು. ಅವ್ರ ಅವ್ವಾರು ಅಲ್ಲಿ ಇಲ್ಲಿ ಇರ್ತಾರ, ಅವ್ರ ಒಂದ್ ಕಡೆ ನೆಟ್ಟಗ ಇರಂಗಿಲ್ರಿ. ಅದಕ್ಕೆ ನಾವು ಸುಂದ್ರಿನ ಸಾಲಿ ಕಳ್ಸಕ್ಕಾಗಿಲ್ರಿ. ಬರ್ತಾಳ್ರಿ ಸೋಮವಾರಿಂದ ಸಾಲಿಗೆ ನಾನ ಕಳಿಸ್ತೀನಿ ರೀ ಅವರ. ಮೇಡಮರ, ನೀವು ಹೋಗಿ ಬರ್ರಿ. ಚಾ ಕುಡ್ಕೊಂಡು ಹೋಗ್ರಿ, ಹಂಗ ಹೋಗ್ಬ್ಯಾಡ್ರಿ.
ಅಯ್ಯೋ ಇಲ್ರಿ ಅನ್ನಾರ, ಹೋಗಿ ಬರ್ತು, ಟೈಮ್ ಆಗೈತಿ, ಹೊತ್ತಾತು. ಮತ್ತೆ ನನ್ನ ಮಗ ಬರೋ ಹೊತ್ತಾಗೈತಿ. ಅವ್ನು ಬರೋರಾಗ ನಾನು ಮನೆಯೊಳಗೆ ಇರ್ಬೇಕ್ರಿ, ಇಲ್ಲಾಂದ್ರೆ ಅವ್ವ ಅವ್ವ ಅಮ್ಮ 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 ಅಂತ ಅಳ್ತಾನ. ಹಂಗಾಗಿ ನಾನು ಹೋಗಿ ಬರ್ತೇನೆ ರೀ ಅನ್ನಾರ. ಹಂಗಾರ ಸೋಮವಾರಿಂದ ಸುಂದರಿನ ಮರಿದ ನೀವು ಶಾಲೆಗೆ ಕಳಿಸ್ಬಿಡ್ರಿ, ಸರಿ ರೀ? ಅಯ್ಯವ್ವ, ಉಳ್ಕೊಂಡ್ ನಾನು. ಇವರು ಟೀಚರ್ ಅಂತೇಳಿ ಸುಳ್ಳೆ ಹೇಳ್ಬಿಟ್ರೆ ಮತ್ತೆ. ಅಮ್ಮೋರ್ ಪಾಪ ಎಷ್ಟು ಸಹಾಯ ಮಾಡ್ತಾರೆ ನನಗೆ, ಎಲ್ಲದಕ್ಕೂ ಸಹಾಯ ಮಾಡ್ತಾರೆ. ಎಷ್ಟೊಂದು ಒಳ್ಳೆ ಮನಸ್ಸೈತಿ ಅಮ್ಮೋರ್ದ, ಭಾಳ ಒಳ್ಳೆ ಮನಸ್ಸೈತಿ. ನಾನು ಒಂದೇ ಸರ ಅವ್ರಿಗೆ ಹೇಳ್ಬೇಡ ಅಂತ ಹೇಳಿರೋದು, ಆದ್ರೂ ಕೂಡ ಅದನ್ನ ಹೆಂಗಲ್ಲೇ ಮರಿಸಿಬಿಟ್ರು ಗೊತ್ತಾ? ನನಗೆ ಭಾಳ ಖುಷಿ ಆಯ್ತು. ಇಂಥವ್ರು ನನ್ನ ತಾಯಿಯಾಗಿ ಸಿಗ್ಬೇಕಾಗಿತ್ತು. ಆದ್ರೆ ಏನು ಮಾಡೋದು, ಚಿಕ್ಕಮ್ಮ ಸಿಕ್ಬಿಟ್ಟ ನನ್ನ ಕಾಡಾಕ. ಏನು ಮಾಡೋಕ್ಕಾಗ್ತೈತಿ, ನನ್ನ ಹಣೆ ಬರ್ದಾಗ ಬರ್ದಿರ್ಬೇಕಲ್ಲ.
ಯಾಕೆ ಹೊಸಪ್ಪಗದಿ? ಏನಾತು? ನಿಮ್ಮ ಅವ್ವ ಏನ್ರ ಅಂದ್ಲನ? ನಿಮ್ಮ ಚಿಕ್ಕಮ್ಮ ಏನ್ರ ಅಂದಿರ್ಬೇಕ, ಅದ್ಕನ್ ಹಿಂಗದಿಯಲ್ಲ. ತಡೀಕಿನ್ ಕರಿತನ. ಮಂಜವ್ವ, ಏ ಮಂಜವ್ವ, ಬಾಯ್ಲೆ.
ಎದಕ್ರಿ ಕರಿಯಕತ್ತೀರಿ? ಒಂದ ಸಮನ ಕರಿತೀರಿ. ಇದನ್ನ ಮನಿ ಅನ್ಕೊಂಬಿಟ್ರನ? ದವಾಖಾನೆ ಐತಿ ಇದು. ಮಂದಿ ಏನ್ ಅನ್ಕೋತಾರ, ಮಂದಿ ಮಕ್ಕಳ ಏನ್ ಅನ್ಕೋತಾರ ಅನ್ನೋದೇ ಇಲ್ಲ. ಒಟ್ಟು ಇವ್ರದ ಮನಿ ಅನ್ನೋ ಹಂಗ ಮಾಡಾಕತ್ ಬಿಟ್ಟಾರ ಇದನ್ನ.
ಸುಂದ್ರಿಗೆ ಏನ್ರ ಅಂದ್ಯನ್ಲೆ ನೀನು? ಹಾ, ಯಾಕೆ ಸಪ್ಪಗದಾಳ ನನ್ನ ಮಗಳ? ನೀ ಏನ್ರ ಅಂದ್ರ ಸುಮ್ಮನೆ ಇರ್ತಾಳಾಕಿ, ಇಲ್ಲ ಅಂದ್ರ ನಕ್ಕೊಂತ ಕುಲು ಕುಲು ಅಂತ ಎಷ್ಟು ಚಂದ ಇರ್ತಾಳ. ಏನ್ರ ಅಂದೆ ನನ್ನ ಮಗಳಿಗೆ?
ಆಕೆಗೆ ನಾ ಯಾಕೇನಲ್ಲಿ, ನಾ ಏನ್ರ ಅಂದ ನಾನು ಅಂತೇಳಿ ಯಾಕೆ ಬಾಯಿ ನನಗೆ ಕೇಳಿರಲ್ಲ, ಹೇಳ್ತಾಳ. ಅದನ್ನ ಬಿಟ್ಟು ನೀವು ನಾನು ಕೇಳಿದ್ರೆ ನಾನು ಏನಂತ ಹೇಳ್ಬೇಕು? ಏ ಎದಕ್ಲೇ ಸಪ್ಪಕದಿ, ಏನಾತ್ ನಿನಗ? ಏನ್ರ ರೋಗ ಬಂದತನ? ಅಯ್ಯೋ ಅಪ್ಪ, ಚಿಕ್ಕಮ್ಮ ನಂಗೆ ಏನು ಅಂದಿಲ್ಲಪ್ಪ. ನಾನ ಟೀಚರ್ ಬಂದಿದ್ರಲ್ಲ, ಶಾಲೆಗೆ ಹೋಗಿಲ್ಲ ಅಂತಂದ್ರು, ಅದಕ್ಕಾಗಿ ಬೇಜಾರಾಗಿತ್ತು. ಒಂದು ವಾರ ನಾನು ಶಾಲೆಗೆ ಹೋಗ್ದೆ ಅದನ್ನೆಲ್ಲ ಅಂತೇಳಿ ಬೇಜಾರಾಯ್ತು ಅಷ್ಟೇ. ಚಿಕ್ಕಮ್ಮ ಏನು ಅಂದಿಲ್ಲಪ್ಪ ನನಗೆ, ಚಿಕ್ಕಮ್ಮ ಏನು ಅಂದಿಲ್ಲ. ಅಂದಿದ್ರೆ ನಾನು ನಿನ್ ಮುಂದೆ ಹೇಳ್ತಿದ್ನಲ್ಲ. ಪಾಪ ಚಿಕ್ಕಮ್ಮನ ಯಾಕೆ ಬೈತಿದಿ, ಸುಮ್ನಿರಪ್ಪ.
ಎಷ್ಟು ಮೇತಿದಿ ಮೇರಿ, ರಿಪೋರ್ಟ ಬರ್ಲಿ, ಆಮ್ಯಾಲ ಐತಿ ಚಂದಗ ಮಾರಿ ಹಬ್ಬ. ಜೈಲ್ನ್ಯಾಗ ಬಿಸಿ ಬಿಸಿ ರಾಗಿ ಮುದ್ದಿ ತಿನ್ನುವಂತ್ಯ.
ನನಗ ಅಂಜಿಕೆ ಹಾಕತ್ತಾರೇನು? ನಾನೇನಾರ ತಪ್ಪು ಮಾಡಿದ್ರ ನಾನು ಜೈಲಿಗೆ ಹೋಗುದ ಬರ್ತೈತೆ ತಗೋರಿ. ನಾನೇನ ತಪ್ಪ ಮಾಡಿಲ್ಲ ಅಂದ್ರ ನಾನು ಯಾಕೆ ಜೈಲಿಗೆ ಹೋಗ್ಲಿ? ನೋಡುವಂತ್ರೆ ಏನಾಗ್ತತಿ ಏನಿಲ್ಲ ಅಂತ ಹೇಳಿ.